N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. N M M S paper two short ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ, ಅದರಲ್ಲೂ ವಿಶೇಷವಾಗಿ ಇತಿಹಾಸ ಸಂಬಂಧಪಟ್ಟಂಥ ಅಧ್ಯಾಯಗಳ ಬಹು ಆಯ್ಕೆಯ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಇದ್ವಿ. ಆ, ಈ ಒಂದು ವಿಡಿಯೋದಲ್ಲಿ ನಾವು ಅಧ್ಯಾಯ ಇಪ್ಪತ್ತೊಂದು ಚೋಳರು ಮತ್ತು ದ್ವಾರ ಸಮುದ್ರದ ಹೊಯ್ಸಳರು ಈ ಒಂದು ಅಧ್ಯಾಯದಲ್ಲಿ ಏನೆಲ್ಲ ಬಹು ಆಯ್ಕೆ ಪ್ರಶ್ನೆ ಕೇಳ್ಬೋದು ಅನ್ನೋದನ್ನು ಚರ್ಚೆ ಮಾಡ್ತಾ ಹೋಗೋಣ. ಇದರಲ್ಲಿ ನಾವು ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಅಂತ ಮಾಡಿದ್ವಿ. ಪಾರ್ಟ್ ಒನ್ನಲ್ಲಿ ಚೋಳರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ಕಂಟೆಂಟ್ ಬಿಡದೆ ಎಲ್ಲ ಕಲಿಕಾಂಶಗಳನ್ನ ಪರಿಗಣಿಸಿ ಮ್ಯಾಕ್ಸಿಮಮ್ ಗರಿಷ್ಠ ಏನೆಲ್ಲ ಬಹು ಆಯ್ಕೆ ಪ್ರಶ್ನೆ ಕೇಳ್ಬೋದು ಅನ್ನೋದನ್ನು ಚರ್ಚೆ ಮಾಡ್ತಾ ಹೋಗೋಣ. ಪಾರ್ಟ್ ಟೂದಲ್ಲಿ ದ್ವಾರ ಸಮುದ್ರದ ಹೊಯ್ಸಳರ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ಸಂಗಮ್ ಸಾಹಿತ್ಯದ ಪ್ರಕಾರ ಚೋಳ ಸಂತತಿಯ ಮೂಲ ಪುರುಷ ಯಾರು ಅಂತ ಕೇಳಿದಾರ. ಕರಿಕಾಲ ಚೋಳ, ಒಂದನೇ ರಾಜೇಂದ್ರ, ಒಂದನೇ ರಾಜರಾಜ, ಆದಿತ್ಯವರ್ಮ. ಸರಿ ಉತ್ತರ ಯಾವ್ದಂದ್ರ ಆಪ್ಷನ್ ಒನ್ ಕರಿಕಾಲ ಚೋಳ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಚೋಳ ರಾಜ್ಯವನ್ನ ಪುನ- ಪುನರುಜ್ಜೀವನಗೊಳಿಸಿ ತಂಜಾವೂರನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ಆಳ್ವಿಕೆ ಮಾಡಿದ ರಾಜ ಯಾರು? ಸರಿ ಉತ್ತರ ಯಾವ್ದಂದ್ರೆ ಟೆಕ್ಸ್ಟ್ ಬುಕ್ ಒಳಗೆ ನೀವು ಕಂಪ್ಲೀಟ್ ಓದಿದ್ರೆ ಮಾಹಿತಿ ಸಿಗುತ್ತೆ ನಿಮಗೆ. ಸರಿ ಉತ್ತರ ಆಪ್ಷನ್ ಟು ವಿಜಯಾಲಯ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಚೋಳರ ರಾಜ್ಯದ ಶಿಲ್ಪಿಯಾಗಿ ಚೋಳರ ಪ್ರಸಿದ್ಧ ಅರಸನೆಂದು ಪ್ರಖ್ಯಾತಿ ಪಡೆದವನು. ಸರಿ ಉತ್ತರ ಯಾವ್ದಂದ್ರ ಒಂದನೇ ರಾಜರಾಜ ಚೋಳ, ಆಪ್ಷನ್ ತ್ರೀ ಸರಿಯಾದ ಉತ್ತರ. ನೆಕ್ಸ್ಟ್, ಒಂದನೇ ರಾಜರಾಜ ನಿರ್ಮಾಣ ಮಾಡಿದ ಬೃಹದೀಶ್ವರ ದೇವಾಲಯ ಇರುವ ಸ್ಥಳ. ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಕೆಲವೊಂದ್ಸರಿ ಏನ್ ಮಾಡ್ತಾರೆ ಅಂದ್ರೆ ಆ ದೇವಸ್ಥಾನದ ಚಿತ್ರನ ಕೊಟ್ಟು ಈ ದೇವಸ್ಥಾನ ಯಾವ ಊರಿನಲ್ಲಿ ಐತೆ ಅಂತ ಕೇಳ್ತಾರ. ಇಲ್ಲಿ ನೇರವಾಗಿ ನಾವು ಆ, ಒಂದನೇ ರಾಜರಾಜ ನಿರ್ಮಾಣ ಮಾಡಿದ ಬೃಹದೀಶ್ವರ ದೇವಾಲಯ ಕೇಳಿದಾರ. ಆಪ್ಷನ್ ಫೋರ್ ತಂಜಾವೂರು ಸರಿಯಾದ ಉತ್ತರ. ಆಪ್ಷನ್ ಫೋರ್ ತಂಜಾವೂರು ಸರಿ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ಚೋಳರ ಕೊನೆಯ ದೊರೆಯಾದ ಡ್ಯಾಶ್ನನ್ನು ಸೋಲಿಸಿ ಪಾಂಡ್ಯರು ಮೇಲುಗೈ ಸಾಧಿಸಿದರು. ಸರಿ ಉತ್ತರ ಯಾವ್ದಂದ್ರ ಮೂರನೇ ರಾಜೇಂದ್ರ. ನಿಮ್ಮ ಟೆಕ್ಸ್ಟ್ ಬುಕ್ ಒಳಗ ಐತಿ, ಮೂರನೇ ರಾಜೇಂದ್ರ ಚೋಳನನ್ನ ಸೋಲಿಸಿ ಪಾಂಡ್ಯರು ಮೇಲುಗೈ ಸಾಧಿಸಿದರು. ಹಾಗಾಗಿ ಆಪ್ಷನ್ ಟು ಮೂರನೇ ರಾಜೇಂದ್ರ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಚೋಳರ ಕಾಲದ ಆಡಳಿತ ವಿಭಾಗಗಳು. ನೋಡ್ರಿ, ಸರಿ ಉತ್ತರ ಯಾವ್ದಂದ್ರ ಆಪ್ಷನ್ ತ್ರೀ ಇದೆ ನೋಡ್ರಿ, ಮಂಡಲಂ, ಕೊಟ್ವಂಗಿ, ನಾಡು, ಕುರ್ರಂ ಅಥವಾ ಗ್ರಾಮ ಹಾಗೂ ತರಕುರ್ರಂ. ಆಪ್ಷನ್ ತ್ರೀ ಸರಿಯಾದ ಉತ್ತರ. ನೆಕ್ಸ್ಟ್ ಇನ್ನ ಏಳನೇ ಪ್ರಶ್ನೆ, ಚೋಳರ ಕಾಲದಲ್ಲಿ ಪ್ರತಿ ಗ್ರಾಮದಲ್ಲೂ ಇರುವ ಪ್ರಜೆಗಳ ಸಭೆಯನ್ನ ಹೀಗೆ ಕರೆಯುತ್ತಿದ್ದರು. ನೋಡ್ರಿ, ಪ್ರಜೆಗಳ ಸಭೆಯನ್ನಂತ ಕೇಳಿದಾರ. ಪ್ರಜೆಗಳ ಸಭೆ ಆಪ್ಷನ್ ತ್ರೀ ಊರ್ ಅಂತ ಕರೀತಿದ್ರು. ಆಪ್ಷನ್ ತ್ರೀ ಊರ್. ನೆಕ್ಸ್ಟ್ ಏಳನೇ ಎಂಟನೇ ಪ್ರಶ್ನೆ, ಚೋಳರ ಆಳ್ವಿಕೆಯ ಪ್ರಮುಖ ಲಕ್ಷಣ ಇದಾಗಿದೆ. ನೋಡ್ರಿ, ಪ್ರಮುಖ ಅಂಶ ಏನಂದ್ರ ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಫೋರ್ ಇದೆ ನೋಡ್ರಿ, ಗ್ರಾಮದ ಸ್ವಯಂ ಆಧಿಪತ್ಯದ ಬೆಳವಣಿಗೆ. ಗ್ರಾಮ ಸಭೆ, ಗ್ರಾಮದ ಅಧಿಕಾರ, ಗ್ರಾಮದ ಬೆಳವಣಿಗೆಗಾಗಿ ಹೆಚ್ಚು ಆದ್ಯತೆ ನೀಡಿದ್ರು. ಆಪ್ಷನ್ ಫೋರ್ ಗ್ರಾಮದ ಸ್ವಯಂ ಆಧಿಪತ್ಯದ ಬೆಳವಣಿಗೆ, ಆಪ್ಷನ್ ಫೋರ್ ಸರಿ ಉತ್ತರ.
ನೆಕ್ಸ್ಟ್ ಇನ್ನು ಚೋಳರ ಕಾಲದ ತರಕುರಂ ಎಂಬುದು, ತರಕುರಂ ಅಂದ್ರ ನೋಡ್ರಿ ಯಾವ್ದಾಗತ್ತೆ ಉತ್ತರ? ಹಳ್ಳಿ ಅಂತ ಅರ್ಥ ಆಗುತ್ತೆ. ಟೆಕ್ಸ್ಟ್ ಬುಕ್ ಒಳಗಿದೆ, ಕಂಪ್ಲೀಟ್ ಪಾಠ ಓದ್ಕೊಂಡ್ರೆ ಅರ್ಥ ಆಗುತ್ತೆ ನಿಮಗೆ. ಚೋಳರ ಕಾಲದ ತರಕುರಂ ಎಂಬುದು ಆಪ್ಷನ್ ಒನ್ ಹಳ್ಳಿ ಸರಿ ಉತ್ತರ. ಇನ್ನು ಹತ್ತನೇ ಪ್ರಶ್ನೆ, ಪ್ರತಿ ಕುರ್ರಂಗೂ ಮಹಾಸಭೆ ಎನ್ನುವ ಗ್ರಾಮ ಸಭೆ ಇತ್ತು. ಗ್ರಾಮ ಸಭೆಯನ್ನ ಹೀಗೆ ಕರೆಯುತ್ತಿದ್ದರು. ನೋಡಿ ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ತೀರಿ ನೀವು, ಪೆರಂಗುರಿನೋ ಅಥವಾ ಪೆರುಮಕ್ಕಳು ಅಂತಂದು. ಪ್ರತಿ ಕುರ್ರಂಗೂ ಮಹಾಸಭೆ ಎನ್ನುವ ಗ್ರಾಮ ಸಭೆ ಇತ್ತು. ಗ್ರಾಮ ಸಭೆಯನ್ನ ಹೀಗೆ ಕರಿತಾ ಇದ್ರ ಪೆರಂಗುರಿ ಸರಿ ಉತ್ತರ. ಆ, ಆ ಗ್ರಾಮ ಸಭೆಯಲ್ಲಿ ಭಾಗವಹಿಸುತ್ತಿದ್ದ ಸದಸ್ಯರನ್ನ ಪೆರುಮಕ್ಕಳು ಅಂತ ಕರೀತಾರ. ನೋಡ್ರಿ, ಸದಸ್ಯರಿಗೆ ಪೆರುಮಕ್ಕಳು, ಗ್ರಾಮ ಸಭೆ ಹೆಸರೇನು ಪೆರಂಗುರಿ. ಆಪ್ಷನ್ ಟೂ ಸರಿ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಗ್ರಾಮ ಸಭೆಗೆ ಸಂಬಂಧಿಸಿದಂತೆ ಪೆರುಮಕ್ಕಳೆಂದರೆ, ಇಲ್ಲಿ ಬಂದಿದೆ ನೋಡಿ, ಪೆರುಮಕ್ಕಳೆಂದರೆ ಆ, ಗ್ರಾಮ ಸಭೆಯ ಸದಸ್ಯರು. Option four is the right answer. Next ಹನ್ನೆರಡನೇ ಪ್ರಶ್ನೆ, ಬೆಂಗಳೂರು ಬಳಿಯ ಬೆಳ್ಳಂದೂರು ಕೆರೆ ನಿರ್ಮಾಣ ಮಾಡಿದವರು. ನೋಡಿ, ಬೆಂಗಳೂರಿನ ಬಳಿ ಬೆಳ್ಳಂದೂರು ಕೆರೆ ನಿರ್ಮಾಣ ಮಾಡಿದವರು ಯಾರಂದ್ರ ಆಪ್ಷನ್ ಟು ಚೋಳರು ಸರಿಯಾದ ಉತ್ತರ. ಎಸ್. ಹದಿಮೂರನೇ ಪ್ರಶ್ನೆ, ಚೋಳರ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಒಂದು ವಿಶಾಲ ಸರೋವರ ಕಟ್ಟಿಸಿದ ಸ್ಥಳ. ಆ, ನೋಡಿ, ಚೋಳರ ಇತಿಹಾಸ ಸಂಬಂಧಪಟ್ಟಂತೆ ಈ ಕೆಳಗಿನಲ್ಲಿ ಯಾವ ಸರಿ? ವಿಶಾಲ ಸರೋವರವನ್ನು ಎಲ್ಲಿ ಕಟ್ಟಿದಾರಂತ ಕೇಳಿದಾರ. ಸರಿ ಉತ್ತರ ಆಪ್ಷನ್ ತ್ರೀ ಇದೆ ನೋಡಿ, ಗಂಗೈಕೊಂಡ ಚೋಳಪುರದಲ್ಲಿ ವಿಶಾಲವಾದ ಸರೋವರವನ್ನು ಕಟ್ತಾರೆ. ಆಪ್ಷನ್ ತ್ರೀ ಸರಿ ಉತ್ತರ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಚೋಳರು ಈ ಮತಾವಲಂಬಿಗಳು ವೈಷ್ಣವ, ಶೈವ, ಬೌದ್ಧ, ಜೈನ. ಯಾವ ಮತಾವಲಂಬಿಗಳಾಗಿದ್ರು ಅಂದ್ರೆ ಆಪ್ಷನ್ ಟು ಶೈವ ಸರಿ ಉತ್ತರ. ಹದಿನೈದನೇ ಪ್ರಶ್ನೆ, ಚೋಳರ ರಾಜ ರಾಜೇಂದ್ರನು ಕಟ್ಟಿಸಿದ ಕರ್ನಾಟಕದ ದೇವಾಲಯಗಳಿಗೆ ಸಂಬಂಧಿಸಿದ ತಪ್ಪಾದ ಅಂಶ ಗುರುತಿಸಿ ಅಂತ ಕೇಳಿದಾರೆ. ಚನ್ನಪಟ್ಟಣದ ಹತ್ತಿರದ ಅಪ್ರಮೇಯ ಸರಿ ಇದೆ. ಬೆಂಗಳೂರು ಬಳಿ ಬೇಗೂರಿನ ಚೋಳೇಶ್ವರ ಅದು ಕೂಡ ಸರಿ ಇದೆ. ಆ, ಭಿನ್ನಮಂಗಲದ ಮುಕ್ತೇಶ್ವರ ಇದು ಕೂಡ ಸರಿ ಇದೆ. ಲಾಸ್ಟ್ ಒನ್ ಇದೆ ನೋಡಿ, ಕೋಲಾರದ ಚೋಳೇಶ್ವರ ಇದು ತಪ್ಪು. ಆಪ್ಷನ್ ಫೋರ್ ಸರಿ ಉತ್ತರ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಚೋಳರ ಕಾಲದ ಅತ್ಯಂತ ಪ್ರಸಿದ್ಧವಾದ ಅಗ್ರಹಾರ ಅಂತ ಕೇಳಿದಾರ. ಇದು ಕೂಡ ಟೆಕ್ಸ್ಟ್ ಬುಕ್ನಲ್ಲಿ ನೋಡ್ಬೋದು ನೀವು. ಆ, ಉತ್ತರ ಮೇರೂರು, ದಕ್ಷಿಣ ಮೇರೂರು, ಪೂರ್ವ ಮೇರೂರು, ಪಶ್ಚಿಮ ಮೇರೂರು. ಸರಿ ಉತ್ತರ ಆಪ್ಷನ್ ಒನ್ ಉತ್ತರ ಮೇರೂರು. ಇನ್ನು ಹದಿನೇಳನೇ ಪ್ರಶ್ನೆ, ಚೋಳರ ಕಾಲದ ಸಾಹಿತ್ಯದ ಗುಂಪಿಗೆ ಸೇರಿದ ಕೃತಿ. ಕಂಬ ರಾಮಾಯಣ ಸರಿ ಇದೆ. ಸೆಕ್ಕಿಡರ್ ಪೆರಿಯ ಪುರಾಣ ಸರಿ. ಆ, ತಿರುಕ್ಕಾದೇವ ಜೀವಕ ಚಿಂತಾಮಣಿ ಸರಿ. ಇದು ಥರ್ಡ್ ಒನ್ ಇದೆ ನೋಡ್ರಿ, ನಯಸೇನ ಧರ್ಮಾಮೃತ. ಈ ಚೋಳರ ಕಾಲದ ಸಾಹಿತ್ಯ ಆ, ಕೃತಿ ಆ, ಸಾಹಿತ್ಯದ ಗುಂಪಿಗೆ ಸೇರೋದಿಲ್ಲ. ಆಪ್ಷನ್ ತ್ರೀ ಗುಂಪಿಗೆ ಸೇರದ ಪದ ಅಂತ ಹೇಳ್ಬೋದು. ಎಸ್, ಒಟ್ಟಾರೆಯಾಗಿ ನಾವು ಹದಿನೇಳು ಪ್ರಶ್ನೆಗಳನ್ನ ಚೋಳರ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ವಿ. ಮುಂದಿನ ವಿಡಿಯೋದಲ್ಲಿ ನಾವು ದ್ವಾರ ಸಮುದ್ರದ ಹೊಯ್ಸಳರ ಬಗ್ಗೆ ಪ್ರತಿಯೊಂದು ಕಲಿಕಾಂಶವನ್ನು ಪರಿಗಣಿಸಿ ಗರಿಷ್ಠ ಬಹು ಆಯ್ಕೆ ಪ್ರಶ್ನೆ ಯಾವ ಥರ ಎಲ್ಲ ಕೇಳ್ಬೋದು ಅನ್ನೋದನ್ನು ಚರ್ಚೆ ಮಾಡ್ತಾ ಹೋಗೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.